ಈ ಬಾರಿ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಗೆಲುವಿಗೆ JDS BJP ಸಮನ್ವಯ ಸಂಕಲ್ಪ. ತುಮಕೂರಿನ JDS ಕಚೇರಿಯಲ್ಲಿ ಸಮನ್ವಯ ಸಮಾರಂಭದಲ್ಲಿ ತುಮಕೂರಿನ BJP ಅಭ್ಯರ್ಥಿ ವಿ ಸೋಮಣ್ಣನವರನ್ನು ಬಹುಮತಗಳಿಂದ ಆಯ್ಕೆ ಮಾಡಲು ಈ ಚುನಾವಣೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಲು ಮೈತ್ರಿ ಮುಖಂಡರು ಸಂಕಲ್ಪ ಮಾಡಲಾಗಿದೆ. ಅಭ್ಯರ್ಥಿ ವಿ ಸೋಮಣ್ಣ ಅವರನ್ನು JDS ಮುಖಂಡರು, ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತಿಸಿ ಪಕ್ಷದ ಕಚೇರಿಗೆ ಬರಮಾಡಿಕೊಂಡರು. ಈ ವೇಳೆ ಮಾತನಾಡಿದ ಅಭ್ಯರ್ಥಿ ವಿ ಸೋಮಣ್ಣ, ಜನತಾ ಪರಿವಾರದಿಂದ ಬಂದ ನಾನು ದೇವೇಗೌಡರ ಗರಡಿಯಲ್ಲಿ ಬೆಳೆದವನು. ಪ್ರಧಾನಿ ನರೇಂದ್ರ Modi, ನಾಯಕ ಅಮಿತ್ ಶಾ, ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ತೀರ್ಮಾನ ತೆಗೆದುಕೊಂಡು ನನ್ನನ್ನು ತುಮಕೂರು ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದರು. ತುಮಕೂರಿನಲ್ಲಿ JDS ಪಕ್ಷದ ಯಾರೊಬ್ಬ ಕಾರ್ಯಕರ್ತನಿಗೂ ಅಪಚಾರವಾಗದಂತೆ ನಡೆದುಕೊಳ್ಳುವಂತೆ ದೇವೇಗೌಡರು ನನಗೆ ಸೂಚನೆ ನೀಡಿದ್ದಾರೆ. ಅದರಂತೆ ನೀಡಿರುವ ಸೂಚನೆಯನ್ನು ಕಾಯ ವಾಚ ಅನುಸರಿಸುತ್ತೇನೆ ಎಂದು ತಿಳಿಸಿದರು. ಈ ಚುನಾವಣೆ ದೇಶದ ಭವಿಷ್ಯ ನಿರ್ಧಾರ ಮಾಡುವ ಮಹತ್ವದ್ದಾಗಿದೆ.
JDS BJP ಅಭ್ಯರ್ಥಿಯಾಗಿ ಸೋಮಣ್ಣ ಅವರು ನಿಂತಿದ್ದಾರೆ. ಇದೆಲ್ಲರೂ BJP ಗೆ ಮತ್ತೆ JDSಗೆ ಇದು ಸ್ವಾಭಿಮಾನದ ಚುನಾವಣೆ. ನಾವೆಲ್ಲರೂ ಗೆಲ್ಲೇಬೇಕು. ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳು ನಮ್ಮ ಮುಂದೆ ಇವೆ. ಇಲ್ಲಿ ಇಬ್ಬರು ಸಚಿವರುಗಳಿದ್ದಾರೆ. ಯಾರು ದೇವೇಗೌಡರನ್ನ ಚುನಾವಣೆಯಲ್ಲಿ ತಂತ್ರಗಾರಿಕೆ ಹಾಕಿ ಮೋಸ ಮಾಡಿ ಸೋಲ್ಸಿರುವಂತವರು ಇವತ್ತು ಮುದ್ದನ್ಮೇಗೌಡರನ್ನ ಕರ್ಕೊಂಡೋಗಿ ಗೆಲ್ಲಿಸಬೇಕು ಅಂತ ಹೇಳಿ ಒಂದು ತಂತ್ರಗಾರಿಕೆಯನ್ನ ಹೂಡಿರುವಂತವರೊಬ್ರು ಇವತ್ತು ಈ ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಇದೇ
ನಾಲ್ಕು ಗೋಡೆ ಮಧ್ಯೆ ಖಂಡಿತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ಮ ಸಹಕಾರವನ್ನ ಬಯಸ್ತೇವೆ. ಈ ದೇಶದ ಹಿತದೃಷ್ಟಿಯಿಂದ, ಈ ರಾಜ್ಯದ ಹಿತದೃಷ್ಟಿಯಿಂದ ತಮ್ಮ ಎಲ್ಲರ ಸಹಕಾರವನ್ನ ಬಯಸ್ತೇವೆ.
ಸರ್, ಈ
ಹಿತದೃಷ್ಟಿಯಿಂದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೇವೇಗೌಡರನ್ನು ತಾಣಿದ್ದಾರೆ. ಆ ಮುಂದೆ ವರ್ಷಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತ ಮುಖಂಡರ ಬಯಕೆ ಇದೆ. ಅದನ್ನ ವರಿಷ್ಠ ತೀರ್ಮಾನ ತಾಂತಾರೆ. ಈ ಚುನಾವಣೆ ಇದು ದೇಶದ ಚುನಾವಣೆ, ದೇಶ ಉಳಿಬೇಕು ಅಂತಕ್ಕಂಥದ್ದಲ್ಲಿ ಏನು ಮಹತ್ತರ ಪಾತ್ರವನ್ನ ಸನ್ಮಾನ್ಯ ದೇವೇಗೌಡರು ವಹಿಸ್ತಾ ಇದ್ದಾರೆ, ಧುಮುಕಿದ್ದಾರೆ. ಅವ್ರಿಗೆಲ್ಲ ಗೌರವದ ರೀತಿಯಲ್ಲಿ
ದೇವೇಗೌಡರಿಗೆ ನೋವು ಉಂಟಾಗಿದೆ. ಅದನ್ನ ಅವ್ರಿಗೆ ಸೋಮಣ್ಣ ಅವ್ರಿಗೆ ಗೆಲ್ಸೋದ್ರ ಮುಖಾಂತರ ಖಂಡಿತ ಅವ್ರಿಗೆ ನೆಮ್ಮದಿಯನ್ನು ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂತ ಒಂದು ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಎಲ್ಲಾ ಕಾರ್ಯಕರ್ತರು ಕೂಡ ಒಪ್ಕೊಂಡಿದ್ದಾರೆ. ಖಂಡಿತ ಈ ಸಲ ಚುನಾವಣೆಯಲ್ಲಿ ಅದ್ರ ಫಲಿತಾಂಶನ ಸೋಮಣ್ಣ ಅವ್ರು ಗೆಲ್ಲೋದ್ರ ಮುಖಾಂತರ ದೇವೇಗೌಡರಿಗೆ ಒಂದು ಖುಷಿಯನ್ನು ಕೊಡುವಂತ ಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಇದೆ.
ಅವರು ಲಾಸ್ಟ್ ಟೈಮ್ ದೇವೇಗೌಡರು ಜಿಲ್ಲೆಗೆ ಬಂದಾಗ ಹೇಳಿದ್ರು, ನನ್ನನ್ನು ಯಾರು ಕಣ್ಣೀರು ಹಾಕ್ಸಿದ್ರು ಅವ್ರ ಕಣ್ಣಲ್ಲಿ ಮತ್ತೆ ನಾನು ಕಣ್ಣೀರು ಹಾಕಿಸ್ತೀನಿ ಅಂತ ಎಲ್ಲ ಹೇಳಿದ್ರು. ಸೊ
ಜನ ಅದನ್ನ ಜನ ಜನ
ಮಾಡ್ಲಿಲ್ಲ.
ಸರ್, ಅದು Congress ನವರಿಗೆ ಕಣ್ಣೀರು ಹಾಕ್ಸೋದು.
ಮತದಾರರು.
Congress ನವ್ರಿಗೆ ಕಣ್ಣೀರು ಹಾಕ್ಸೋದು.
ಸನ್ಮಾನ್ಯ
ಪಕ್ಷದ ಮತವನ್ನ ಅದಕ್ಕೆ ಕನ್ವರ್ಟ್ ಮಾಡಿ ಸೋಮಣ್ಣವ್ರಿಗೆ ಹಾಕ್ಸ್ಲಿಕ್ಕೆ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನ ಮಾಡಿ ಹಾಕ್ಸ್ತೀವಿ ಅಂತ ಒಂದು ಭರವಸೆ ನಿಮ್ಗೆ ಹೇಳ್ತೀನಿ. ಈಗ ಒಂದು ನೀವು ನೋಡ್ತಾ ಇದ್ದೀರಾ, ತುರುವೇಕೆರೆನಲ್ಲಿ ಯಾವುದೂ ಅಸಾಧ್ಯ ಇಲ್ಲ. ತುರುವೇಕೆರೆನಲ್ಲಿ ಮೂರು ಜನ, ಇಬ್ರು BJP ಅವರು MLA ಆಗಿದ್ದಂತವ್ರು, ನಮ್ಮ ಈಗಿನ MLA ಅವರು ಒಟ್ಟಾಗಿ ಹೋಗ್ತಾ ಇರ್ತಕ್ಕಂಥದ್ದು ನಿಮ್ ಮುಂದೆ ನಿದರ್ಶನ ಇದೆ. ಮುಂದೆ ಅದು ಕಾಲ ಬರ್ಬೋದು, ಅದೇ ತರ ಕಾಲ ಬರ್ಬೋದು, ನಿರೀಕ್ಷಣೆಯಲ್ಲಿ ಇದ್ದೀವಿ. ಅಷ್ಟಕ್ಕೆ ಎಲ್ಲರೂ ಕೂಡ ಸಜ್ಜಾಗಿರ್ತೀವಿ. ಅವರು ಕೂಡ ಯಾವ ಒಳ ಒಪ್ಪಂದನೂ ಕೂಡ ಇಲ್ಲಿಲ್ಲ. ಇಲ್ಲಿ
ಮೋಸ ಮಾಡಿದ್ರೆ ದಳ BJP ಮಾಡಕ್ಕಲ್ಲ, ನಾವು ಹೊಂದಾಣಿಕೆಯಲ್ಲಿ ಮಾಡ್ತೀವಿ, ನಿಮ್ಗೆ ಆತಂಕ ಬೇಡ.
ಗೆಲ್ತೀವಿ, ಪಡಿಸ್ಕೊಂಡು ಹೋಗು
ಯಾರ ಒಬ್ಬ ವೈಯಕ್ತಿಕ ಗಲಾಟೆ
ಇರ್ತದೆ.
ವೇದಿಕೆ ಮೇಲೆ ಯಾರು ಮಾಡಿದಿರಿ? ಆ ಸಿದ್ದೇಗೌಡರು ತಲೆ ಕೆಟ್ಟು ನಾವು ಕೆಟ್ಕೊಂಡು ನೀವ್ ಯಾಕೆ ಮಾಡಿದ್ರಿ? ಹಾಗೆ XMLA ಕುಯಿಸಿ ಯಾರು ಅವನು ತಲೆ ಕೆಟ್ಕೊಂಡು ಬೈತಾರ, ತಲೆ ಯಾಕೆ ಕೆಟ್ಕೊಂತೀಯ?
ಈಗ
ನಾನೇ ಸುಮ್ಮನಿಲ್ವಾ?
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಅಧಿಕೃತವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರ ಒಂದು ಎಲ್ಲ ಸಮನ್ವಯ ಸಮಿತಿ ಸಭೆಗಳನ್ನು ಮುಗಿಸಿ ಇವತ್ತು ತುಮಕೂರಿನಲ್ಲಿ ನಮ್ಮ ಎರಡೂ ಪಕ್ಷದ ಒಟ್ಟಾರೆ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವರ ಪರವಾಗಿ ಇವತ್ತು ನಮ್ಮ ಪಕ್ಷದ ಕಚೇರಿಗೆ ಅವರನ್ನು ಕರೆಸಿ ಅದ್ರ ಮುಖಾಂತರ ಅಧಿಕೃತವಾಗಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಎರಡೂ ಪಕ್ಷದ ಜಿಲ್ಲೆಯ ಮುಖಂಡರೆಲ್ಲರೂ ಒಟ್ಟಾಗಿ, ಎರಡೂ ಪಕ್ಷದ ಅಧ್ಯಕ್ಷರುಗಳು, ಶಾಸಕರುಗಳು, ಮಾಜಿ ಶಾಸಕರು ಮತ್ತೆ ಎಲ್ಲ ವಿಧಾನ ಪರಿಷತ್ತು, ಲೋಕಸಭಾ ಸದಸ್ಯರು ಎಲ್ಲರೂ, ಕಾರ್ಯಕರ್ತರು ಮತ್ತೆ ಸಂಸತ್ ಸದಸ್ಯರು ಎಲ್ಲರೂ ಒಟ್ಟಾಗಿ ಸೇರಿ ಇವತ್ತು ನಾವು ಒಂದು ಸಭೆಯನ್ನ ಮಾಡಿದ್ದೇವೆ. ಆದ್ರಿಂದ ನಮಗೊಂದು ಭರವಸೆ ಇದೆ, ಖಂಡಿತ ಈ ಬಾರಿ ಏನು ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವರಿಗೆ ಹೆಚ್ಚಿನ ಮತವನ್ನ ಎರಡೂ ಪಕ್ಷದ ಕಾರ್ಯಕರ್ತರು ಹಾಕಿಸೋದ್ರ ಮುಖಾಂತರ ಈ ಒಂದು ಲೋಕಸಭಾ ಕ್ಷೇತ್ರವನ್ನ ನಮ್ಮ ಸಮನ್ವಯ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವರು ಗೆಲ್ಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿ ಅವರ ವಿಜಯವನ್ನ ಖಂಡಿತ ನಾವು ಕೊಡ್ತೇವೆ ಅಂತಕ್ಕಂಥ ಭರವಸೆನ ಇವತ್ತು ಜನತಾದಳದ ಕಚೇರಿನಲ್ಲಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಇವತ್ತು ನಮ್ಮ ಅಭ್ಯರ್ಥಿನ ಒಪ್ಕೊಂಡು ಇವತ್ತು ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೂಡ ಸಿದ್ಧವಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಲಾಸ್ಟ್ ಟೈಮು ನಿಮ್ಮ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿ ಪ್ರಧಾನಮಂತ್ರಿ ದೇವೇಗೌಡರು ಬಂದು ನಿಂತಿದ್ರು, ಅವ್ರನ್ನೇ ಗೆಲ್ಸ್ಕೊಳಕ್ಕಾಗ್ಲಿಲ್ಲ ನೀವು. ಈಗ ಸೋಮಣ್ಣ ಗೆಲ್ಸಕ್ಕಾಗತ್ತಾ ಸರ್ ನೀವು?
ಖಂಡಿತ ಆಗತ್ತೆ. ಇವತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಜನತಾದಳಕ್ಕೆ ಇಲ್ಲಿ ಹೆಚ್ಚಿನ ಮತಗಳು ಬಂದಿರತಕ್ಕಂಥದ್ದು ತಮಗೆ ನಿದರ್ಶನ ಗೊತ್ತಿದೆ.
ಇಲ್ಲ.
ಆದ್ರಿಂದ ನಮ್ಮಲ್ಲಿ ಸದೃಢವಾದಂತ ಕಾರ್ಯಕರ್ತರು ಮತ್ತೆ ಮತದಾರರು ಈಗ ಮನ್ಸು ಮಾಡಿದ್ದಾರೆ. ಖಂಡಿತ ಇವತ್ತು ಸೋಮಣ್ಣ ಅವರಿಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ವಿಜಯವನ್ನು ತಂದುಕೊಡ್ತೇವೆ.
ಸರ್, ನಾನು ಹೇಳ್ತಾ ಅಂತ ದೇವೇಗೌಡರೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ ಯಾಕೆ ಅಂತ.
ಈಗ ನಮ್ದೊಂದು ನನ್ ಮನಸ್ಸಾಕ್ಷಿ ಹೇಳ್ತಾ ಇದ್ದೀನಿ, ಅದನ್ನ ಅವ್ರ ಪಕ್ಷದವ್ರು ಕೂತ್ಕೊಂಡು ಅವ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ಕೋತಾರೆ.
ಮಾಧುಸ್ವಾಮಿ ಅವರು
ಈಗ BJP ಪರವಾಗಿ BJP ಯ ಇಲ್ಲಿಯ ಏನು ಉಸ್ತುವಾರಿ ಇದ್ದಾರೆ ನಮ್ಮ ಗೋಪಾಲಯ್ಯನವರು, ಅದ್ರ ಬಗ್ಗೆ ತಮಗೆ ತಿಳಿಸ್ತಾರೆ. ಎಲ್ರಿಗೂ.
ಕೇಂದ್ರದ ವರಿಷ್ಠರು, ಭಾರತೀಯ ಜನತಾ ಪಕ್ಷದ ವರಿಷ್ಠರು, ರಾಜ್ಯದ ಜನತಾದಳದ ವರಿಷ್ಠರಾದ ಸನ್ಮಾನ್ಯ ದೇವೇಗೌಡರು, ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಕುಮಾರಣ್ಣವರು ಈ ದೇಶದಲ್ಲಿ Modi ಯವರು ಇನ್ನು ಹತ್ತಾರು ವರ್ಷ ಈ ದೇಶದ ಪ್ರಧಾನಿ ಆಗಿರಬೇಕು, ಈ Congress ಸರ್ಕಾರ ತೊಲಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ರಾಜ್ಯದಲ್ಲಿನ ಹೊಂದಾಣಿಕೆಯನ್ನು ಮಾಡ್ಕೋಬೇಕು ಅಂತದ್ದು ಅತ್ಯಂತ ಸಂತೋಷವಾಗಿ ಒಪ್ಪಿ ಇವತ್ತು ಏನು ತೀರ್ಮಾನವನ್ನು ತಾಂಡಿದ್ರೆ ಅದನ್ನು ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಜನತಾದಳ ತುಮಕೂರು ಜಿಲ್ಲೆಯ ಕಚೇರಿನಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಶಾಸಕರು, NDA ಅಭ್ಯರ್ಥಿ, ಸೋತಿರ್ತಕ್ಕಂಥವ್ರು, ಗೆದ್ದಿರ್ತಕ್ಕಂಥವ್ರು, ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಲೋಕಸಭಾ ಸದಸ್ಯರು ನಮ್ಮ ಕಚೇರಿಗೆ ಬರಬೇಕು, ಇಲ್ಲೊಂದು ಸಭೆಯನ್ನ ಮಾಡೋಣ. ನಾವು ಈ ಚುನಾವಣೆಯನ್ನ ಅತ್ಯಂತ ಪ್ರತಿಷ್ಠೆಯಾಗಿ ತಗೊಬೇಕು. ಇಲ್ಲಿ Modi ಜಿಯವರ ಗೌರವವನ್ನು ಉಳಿಬೇಕು, ದೇವೇಗೌಡರು, ಕುಮಾರಸ್ವಾಮಿ ಅವ್ರದ್ದು, yediyurappa ಅವ್ರದ್ದು, ನಮ್ಮ ರಾಜ್ಯಾಧ್ಯಕ್ಷ ಎಲ್ಲಾ ಗೌರವವನ್ನು ಉಳಿಬೇಕು. ಇಲ್ಲಿ NDA ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಭೆ ಬಹಳ ಅತ್ಯಂತ ಸಂತೋಷವಾಗಿ ಆಗಿದೆ. ಎರಡು ಪಕ್ಷದ ಎಲ್ಲ ಮುಖಂಡರುಗಳು ಎಲ್ಲ ಬಂದಿದ್ದಾರೆ. ನಾವು ಈ ಕಾರ್ಯಕ್ರಮ ರೂಪಿಸ್ತೀವಿ. ಬಹುಶಃ ನಾನಿರ್ಬೋದು, ಸೋಮಣ್ಣ ಸರ್ ಇರ್ಬೋದು, ಇಲ್ಲಿರ್ತಕ್ಕಂಥ ನಾವೆಲ್ಲ ಸ್ನೇಹಿತರು, ಭಾಗಶಃ ಸ್ನೇಹಿತರು ಒಂದೇ ಪಕ್ಷದಿಂದ ಬಂದಿರತಕ್ಕಂಥವ್ರು. ನನ್ನನ್ನು ತುಮಕೂರು ಜಿಲ್ಲೆಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, 1983ರಿಂದಲೂ ಚುನಾವಣೆಗಳನ್ನು ನಡೆಸ್ಕೊಂಡು ಬಂದಿದ್ದೀನಿ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಚುನಾವಣೆ ನಡೆಸಿದ್ದೀನಿ, ರಾಮಕೃಷ್ಣ ರೆಡ್ಡಿ ಅವರ ಚುನಾವಣೆ ನಡೆಸಿದ್ದೀನಿ, ಕುಮಾರಣ್ಣವರ ಚುನಾವಣೆ ನಡೆಸಿದ್ದೀನಿ, ದೇವೇಗೌಡರ ಚುನಾವಣೆಯನ್ನು ನಡೆಸಿದ್ದೀನಿ. ಸನ್ಮಾನ್ಯ ದೇವೇಗೌಡರು 2003-4ರಲ್ಲಿ ನಿಂತಾಗ ಸನ್ಮಾನ್ಯ ಸೋಮಣ್ಣವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು, Congress ಗೆ ಸಹ ಸದಸ್ಯರಾಗಿದ್ದು. ಅವತ್ತು ಬಂದು ದೇವೇಗೌಡರನ್ನ ಗೆಲ್ಲಿಸಲೇಬೇಕು ಅಂತಕ್ಕಂಥದ್ದು, ಅವರ ಋಣವನ್ನ ತೀರಿಸಬೇಕು ಅಂತಕ್ಕಂಥ ಕನಕಪುರ ಕ್ಷೇತ್ರದಿಂದ ಅತ್ಯಂತ ಪ್ರಾಮಾಣಿಕವಾಗಿ 50,000 52,000 ಓಟಿಂದ ಸನ್ಮಾನ್ಯ ದೇವೇಗೌಡರು ಗೆದ್ದಿರ್ತಕ್ಕಂಥದ್ದನ್ನ ನಾನು ನೆನಪು ಮಾಡೋದಕ್ಕೆ ಬಯಸ್ತೇನೆ.
ಕನಕಪುರ ಕ್ಷೇತ್ರದಿಂದ.
ಇರ್ಬೋದು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ನಮಗಿನ್ನ ಕಾಲಾವಕಾಶ ಇದೆ. ಇದು ಪತ್ರಿಕಾಗೋಷ್ಠಿ ಆದಮೇಲೆ ತಕ್ಷಣ ಎರಡು ಪಕ್ಷದ ಮುಖಂಡರುಗಳ ಸಭೆಯನ್ನು ಸೇರ್ತಾ ಇದ್ದೇವೆ. ಯಾವ್ಯಾವ ಜಿಲ್ಲೆನಲ್ಲಿ ಕೋರ್ ಕಮಿಟಿ ಆಗಬೇಕು, ತಾಲೂಕು ವೈಸ್ ಕೋರ್ ಕಮಿಟಿ ಆಗಬೇಕು, ಜಿಲ್ಲಾ ವೈಸ್ ಕೋರ್ ಕಮಿಟಿ ಆಗಬೇಕು. ಎರಡೂ ಪಕ್ಷದ ಅಭ್ಯರ್ಥಿಗಳು ನಾವು ಪರಸ್ಪರ ವಿರೋಧವಾಗಿ ನಾವು ಚುನಾವಣೆಗಳನ್ನು ನಡೆಸಿದ್ದು, 5 ವರ್ಷ ನಡೆಸಿದ್ದು, ಕಳೆದ ವರ್ಷ ನಡೆಸಿದ್ದು.
ನಡೆಸಿದ್ದು ಇನ್ನೆಲ್ಲ ಏನು ವರಿಷ್ಠರು ನಮಗೆ ಮಾತನ್ನ ಕೊಟ್ಟಿದ್ದಾರೆ, ಏನು ಆಜ್ಞೆಯನ್ನು ಮಾಡಿದ್ರೆ ಅದನ್ನ ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಎಲ್ಲಾ ಕಾರ್ಯಕರ್ತರುಗಳು ಮಾಡ್ತೇವೆ. ಸಣ್ಣ ಪುಟ್ಟ ಇದ್ರೆ ನಮ್ಮ ತಿಪ್ಪೇಸ್ವಾಮಿ ಸರ್ ಇದ್ದಾರೆ, ಸುರೇಶ್ ಬಾಬು ಇದ್ದಾರೆ, ಇದು ಕೃಷ್ಣಪ್ಪ ಅವರು ಇದ್ದಾರೆ, ಹಿರಿಯರಿದ್ದಾರೆ, ಜನತಾದಳದ ಹಿರಿಯ ಮುಖಂಡಗಳು. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಈ ಚುನಾವಣೆಯನ್ನ ಬಹಳ ಪ್ರತಿಷ್ಠೆಯಾಗಿ ತಾಳ್ತೇವೆ. ಸನ್ಮಾನ್ಯ ದೇವೇಗೌಡರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಗೌರವ ಉಳಿಸ್ತಕ್ಕಂಥ, ಸನ್ಮಾನ್ಯ yediyurappa ಅವರಿಗೆ ಗೌರವ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಅಥವಾ ವಿಶೇಷ ಅನ್ನಿಸ್ತಾ ಇದೆಯಾ?
ಮುಕ್ತ ಮನಸ್ಸಿನಿಂದ ಮಾಡ್ತಾ ಇದೀವಿ. ಒಂದು ನೀವೇನೋ ಕೇಳ್ತಾ ಇದ್ರಿ ಹಿಂದ್ಗಡೆ ಚಿಕ್ಕನಹಳ್ಳಿ ಸಭೆ ಯಾವಾಗ ಅಂತ.
ಅಲ್ಲಲ್ಲ.
ಇವತ್ತು ಇದಾದ ನಂತರ ಪ್ರತಿ ತಾಲೂಕಿಂದು ಯಾವ್ಯಾವ ಮೀಟಿಂಗ್ ಅಂತ ಈಗ ಸಂಜೆ ಒಳಗೆ ನಿಮ್ಗೆ ಅನೌನ್ಸ್ ಮಾಡ್ತಾರೆ. ಆವಾಗ ಯಾವ್ಯಾವ ತಾಲೂಕಿನಲ್ಲಿ ಯಾವತ್ತು ಎರಡು ಪಕ್ಷದವರು ಸಭೆಗಳು ಮಾಡ್ತೀವಿ, ನಿಮ್ಗೆ ಇವತ್ತು ಸಂಜೆ ತಿಳಿಸ್ತಾರೆ. ಯಾರ್ಯಾರು ಇರ್ತಾರೆ ಸರ್ ಸಭೆಯಲ್ಲಿ? ಯಾವ್ದು ಇರ್ತೀವಿ, ಎಲ್ಲಾ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರು, ಎರಡೂ ಪಕ್ಷದ ಮುಖಂಡರೆಲ್ಲ ಸೇರಿ ಮಾಡ್ತೀವಿ.
ಆರಾಮಾಗತ್ತಾ ಮೀಟಿಂಗ್? ಆರಾಮಾಗತ್ತ ಸರ್ ಮೀಟಿಂಗ್ ಎಲ್ಲ ಆರಾಮಾಗತ್ತಾ ಅಲ್ಲಿ?
ಏನ್ ಸರ್? ಖಂಡಿತ ಒಟ್ಟಾಗಿ ಹೋಗ್ತೀವಿ.
ಮಾಧ್ಯಮದ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ಪದೇ ಪದೇ ವಿನಂತಿ ಮಾಡ್ತೀನಿ. ಕೆಲವಾರು ವಿಚಾರಗಳನ್ನು ನೀವು ಕೂಡ 25 ದಿವಸದಿಂದ ಕೇಳ್ತಾನೆ ಇದ್ದೀರಿ. ಅದರೊಳಗೂ ನನಗೆ ತಪ್ಪು ತಿಳ್ಕೊಬೇಡಿ, ನಾನು ಕೂಡ 45 ವರ್ಷಗಳ ಕಾಲ ನಿರಂತರವಾಗಿ ರಾಜಕಾರಣನ ಮಾಡ್ಕೊಂಡು ಬಂದಿದ್ದೀನಿ. ತಾವು ದಯಮಾಡಿ ಏನಾದ್ರು ಒಂದು ಕೇಳುವಾಗ ಅದಕ್ಕೆ ಆದ್ಯತೆ ಯಾವ ರೀತಿ ಕೊಡಬೇಕು ಅನ್ನೋದು ಅವ್ರ ತೀರ್ಮಾನ. ಅದನ್ನು ನಾವು ಏನೋ ಒಂದು ಕೇಳ್ತೀರಿ, ನೀವು ನಾನು ಹೇಳಲೇಬೇಕು ಅನ್ನೋದಾಗಲಿ ಮತ್ತೊಂದಾಗಲಿ ಯಾವುದೂ ಒತ್ತಾಯಪೂರ್ವಕ ಯಾವುದೂ ಅಲ್ಲ. ಒಂದು ಸತ್ಯ, ಇಷ್ಟೊಂದು ತಾವೊಂದು ಮಾತು ಭಾರಿ ಚೆನ್ನಾಗಿ ಹೇಳಿದ್ರಿ. 25 ವರ್ಷದ ತದನಂತರ 99ರಲ್ಲಿ ಏನೋ ಒಂದು ಸಣ್ಣ ಇನ್ಸಿಡೆನ್ಸ್ ಆಗಿ ಅವತ್ತು ನಮ್ಮ ಪಾರ್ಟಿ ಎರಡು ಭಾಗ ಆಗಿರಲಿಲ್ಲ ಅಂದರೆ ಇವತ್ತಿನ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇದನ್ನು ಮನಗೊಂಡು ಸನ್ಮಾನ್ಯ ದೇವೇಗೌಡರು ಈ ಒಂದು ಇಂಥ ಒಂದು ವಯಸ್ಸಿನಲ್ಲೂ ಕೂಡ ನನಗೆ ನೆಮ್ಮದಿ ಸಿಗಬೇಕು, ನಾವೇನು ನಮ್ಮಿಂದ ಒಂದಾಗಿತ್ತು, ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅನಾನುಕೂಲ ಆಗ್ತಾ ಇದೆ, ಆದ್ರಿಂದ ದೇಶಕ್ಕೆ ಒಬ್ಬರೇ ಇರೋದು, ಪರ್ಯಾಯವಾದ ವ್ಯವಸ್ಥೆ ಇಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ಇವೆಲ್ಲವನ್ನು ಮಾಡ್ತಿರಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿ ಒಪ್ಕೋಬೇಕಾದ್ರೆ ಸಣ್ಣ ಪುಟ್ಟದ ಯಾವುದೋ ಒಂದು ಎರಡು ಆಗ್ಬೋದು, ಆದರೆ ಯಾವತ್ತು ಸಾವಿರಾರು ಜನ ಇತ್ತು ತುರುವೇಕೆರೆಯಲ್ಲಿ. ಅದರೊಳಗೆ ಒಂದೊಂದು ಸಣ್ಣ ಯಾರ ಒಪಿನಿಯನ್, ಎಲ್ಲರದು ಒಂದೇ ಥರ ಹೃದಯ ಇದೆಯಾ, ಎಲ್ಲರದು ಒಂದೇ ಥರ ಒಪಿನಿಯನ್ ಇದೆಯಾ, ಎಲ್ಲರೂ ಒಂದೇ ಉಪ್ಪು ಖಾರ ತಿನ್ನುವಾಗ ಸಣ್ಣ ಪುಟ್ಟ ಯಾವುದೋ ಒಂದು ಇರ್ತದೆ. ಕೆಲವ್ರಿಗೆ ಅದನ್ನ ಎಕ್ಸ್ಪೆಕ್ಟ್ ಮಾಡಿ ಸಮಾಧಾನ ಪಡ್ಕೋತಾರೆ. ಆ ನಿಟ್ಟಿನಲ್ಲಿ ಏನು ಹೊತ್ತು ದೇವೇಗೌಡರು ಸಾಹೇಬರು ನಿಂತಾಗ ಇಂಥ ಒಂದು ಸಭೆಯನ್ನ Congress ಅವ್ರು ಮಾಡಿದ್ರೆ ಈ ಪರಿಸ್ಥಿತಿ ಬರ್ತಾ ಇತ್ತಾ?
ಈ ಪರಿಸ್ಥಿತಿ ಬರ್ತಾ ಇದೆ. ಇದು ಯೋಚನೆ ಮಾಡಿ. ಒಂದೇ ಒಂದು ಸಭೆಯನ್ನು ಮಾಡೋಕ್ಕಾಗಲಿಲ್ಲ, ಬೇಕಾಬಿಟ್ಟಿ ಮಾಡಿ ಏನೆಲ್ಲ ಮಾಡಿ ಅದನ್ನ ನಾನು ಇವಾಗ ಚರ್ಚೆ ಮಾಡಕ್ ಹೋಗಲ್ಲ. ನಾನು ಒಬ್ಬ ಅಭ್ಯರ್ಥಿ ಇದ್ದೀನಿ, ತಮ್ಮಲ್ಲಿ ವಿನಂತಿ ಮಾಡ್ತೀನಪ್ಪ, ದಯವಿಟ್ಟು ಯಾರಿಗಾದ್ರೂ ಒಬ್ಬರಿಗೆ ನಾನು ದುರಾಂಕಾರ ಕೇಳ್ತೀನಿ ಅಂತ ತಿಳ್ಕೊಬೇಡಿ. ರಾಷ್ಟ್ರದ ಮಾಜಿ ಪ್ರಧಾನಿಗಳು, ಪ್ರಧಾನಿಗಳು ಮತ್ತು ಗೃಹ ಮಂತ್ರಿಗಳು ಸೋಮಣ್ಣ ಇಂಥ ಕಡೆ ನಿಂತ್ಕೋಬೇಕು ಅಂತ ಹೇಳಿರ್ತಕ್ಕಂಥ ಇನ್ನೊಂದು ಉದಾಹರಣೆ ಯಾರಾದ್ರೂ ಕೇಳಿ. ಇದು ಈ ಜಿಲ್ಲೆಯ ಜನರ ಆಶೀರ್ವಾದನೋ, ಭಗವಂತನ ಆಶೀರ್ವಾದನೋ, ಶ್ರೀಗಳ ಆಶೀರ್ವಾದನೋ, ನನಗೆ ಅದು ಅವಕಾಶ ಸಿಕ್ಕಿದೆ. ಅವಕಾಶ ಕೊಡುವಾಗ ತಾವುಗಳು ಎಲ್ಲ ಒಂದ್ ಕಡೆ ನೀವು ಏನ್ ಬೇಕಾದ್ರೂ ಕೇಳಿ, ಏನ್ ಬೇಕಾದ್ರೂ ಮಾಡಿ. ತೇಜೋವಧೆ ಅನ್ನೋದು ಒಂದು ಲಿಮಿಟೇಷನ್ ಅಲ್ಲಿ ಇರ್ತವೆ. ಏನ್ ಗೋವಿಂದರಾಜ್ ಅವರೇ, ಅದಕ್ಕೋಸ್ಕರ ತಮ್ಮ ಒಂದ್ ನಿಮಿಷಪ್ಪ, ತಮ್ಮ ಅಲ್ಲ.